ಸರ್ ನಮಸ್ತೆ.
ಹಾಂ, ನನ್ನ ಹೆಸರು ಮೆಹಬೂಬ್ ಖಾನ್ ನಾನಾಪುರ ಅಂತ.
ಸರ್ ನಿಮ್ಮ ಹೆಸರು? ಸರ್ ನೀವು ಏನು ಕೆಲಸ ಮಾಡ್ತೀರಿ ಸರ್ ನೀವು?
ಸರ್, ಟ್ಯಾಕ್ಸಿ ಸ್ಟ್ಯಾಂಡ್ ಉಪಾಧ್ಯಕ್ಷನೂ ಅದೀವಿ ರೀ, ಟ್ಯಾಕ್ಸಿ ಡ್ರೈವರ್ ನಾವು.
ಎಲ್ಲಿ ಪ್ಲೇಸ್?
ಪ್ಲೇಸ್ 100 ಇದು ಈದ್ಗಾ ಮೈದಾನ, ಕಿತ್ತೂರು ಚೆನ್ನಮ್ಮ ಸರ್ಕಲ್ದಾಗ ಇತ್ತು, hubli.
ಸರ್ ಈಗ ಗ್ಯಾರಂಟಿ ಸರ್, ಈಗೇನು ನಾವು ಸರ್ಕಾರ, ರಾಜ್ಯ ಸರ್ಕಾರ ಗ್ಯಾರಂಟಿ ಅನುಷ್ಠಾನ ಮಾಡಿದೆ ಅಲ್ಲ, ಅನುಷ್ಠಾನಕ್ಕೆ ಸಮಿತಿಗಳನ್ನು ರಚನೆ ಮಾಡ್ತಾ ಇದೆ.
ಹ್ಞೂ, ಹೌದು ಸರ್.
ಸೊ ಗ್ಯಾರಂಟಿಯಿಂದ ನಿಮ್ಗೆ ಏನು ಅನುಕೂಲ ಆಗಿದೆ ಸರ್? ಏನನ್ನ?
ಸರ, ಗ್ಯಾರಂಟಿ ಆ್ಯಕ್ಚುಲಿ ಮಾಡಬಾರ್ದು ರೀ. ಬಡವ್ರಿಗೆ ಮಾಡಲಿ, ಯಾರಿಗೆ ವಿಧವಾ ಪಿಂಚನ, ಬಡವ ಗಂಡ ಸತ್ತಿದವ್ರಿಗೆ, ವಯಸ್ಸಾಗಿದ್ದವ್ರಿಗೆ. ಆಮೇಲೆ ಸರ ಮತ್ತೊಂದು ಪ್ರಾಬ್ಲಮ್ ಹೇಳ್ತೀನಿ ಕೇಳಿ, ಡೈಲಿಸಿಸ್ ರೀ. ಒಂದು 100 ಮಂದಿ ದಿವಸ ಕೆಂಶಿಗಾಗಿರ್ತಾರೆ, ಅವ್ರು ಡೈಲಿಸಿಸ್ ಫ್ರೀ ಮಾಡಬೇಕು. ಇದು ಅನಾನುಕೂಲ ಅಂತಾರೆ ರೀ, ಬಡವ್ರಿಗೆ ಅನಾನುಕೂಲ. ಈ ಹಾರ್ಟ್ ಪ್ರಾಬ್ಲಮ್ ಅವ್ರಿಗೆ ಅನಾನುಕೂಲ ಮಾಡಬೇಕು. ವಾರಕ್ಕೊಮ್ಮೆ ಡೈಲಿಸಿಸ್ ಮಾಡಿದ್ರೆ 1,000 ರೂಪಾಯಿ ಹೋಗ್ತೈತಿ, 1,000 ರೂಪಾಯಿ ಮಿನಿಮಮ್ ಅಂತ ಅನಾನುಕೂಲ ಮಾಡಿಕೊಡ್ಬೇಕು ರೀ ಗೌರ್ಮೆಂಟ್ಲಿಂದ. ಈಗ 2,000 ರೂಪಾಯಿ ಕೊಡ್ತೀವಿ, ಈಗ ಒಂದು ತಿಂಗಳು ಹಾಕ್ತಾರೆ, ಒಂದು ತಿಂಗಳು ಹಾಕೋದಿಲ್ಲ, ಅದು ಮಾತು ಬೇರೆ ಐತೆ ಸರ. ಈಗ ಒಂದೊಂದು ಮನ್ಯಾಗ ನಾಲ್ಕು ನಾಲ್ಕು ರೇಷನ್ ಕಾರ್ಡ್ ಅದಾವೆ, 8-8 ಸಾವಿರ ರೂಪಾಯಿ ಆಗ್ಬಿಡ್ತೈತಿ. ಅವ್ರು ದುಡ್ಯಾಕೆ ಎಲ್ಲಿ ಹೋಗ್ತಾರೆ? ದುಡ್ಯಾಕೆ ಹೋಗ್ಬೇಕಲ್ಲ ಅವರು. ಈಗ ನಮ್ದು ಈಗ ಟ್ಯಾಕ್ಸಿ ನಾವು ಈಗ ಬಸ್ ಫ್ರೀ ಮಾಡಿಟ್ಟಾರ. ಇಲ್ಲಿ ಅಲ್ಲಿ ಡ್ರಾಪ್ ಹೋಗಿದಂದ್ರೆ 4 ಸೀಟ್ ಸಿಗೋದಿಲ್ಲ ರೀ ನಮ್ಗೆ.
ಹೌದು,
ಯಾಕಂದ್ರೆ ಅವ್ರ ಕೂಡ 2 ಲೇಡೀಸ್ 2 ಜೆಂಟ್ಸ್ ಇರ್ತಾರೆ. ಅವ್ರು ಲೇಡೀಸ್ ಹೇಳ್ತಾರೆ ಏನಂತ, ಏ ಇಬ್ಬರು ಮಂದಿಗೆ ಏನು ಟಿಕೆಟ್ ತೆಗಿದ್ರು, ಇಬ್ಬರು ಮಂದಿ ಬಸ್ಗೆ ಹೋಗೋಣ, 4 ಮಂದಿ ಬಸ್ಗೆ ಹೋಗೋಣ ಅಂತ. ನಾವು MT ಬರ್ಬೇಕು ಅಲ್ಲಿಂದ ಸರ, MT ಬರ್ಬೇಕು, ಮಾಡ್ಬೇಕು ರೀ. ಅನಾನುಕೂಲ ಗೌರ್ಮೆಂಟ್ ಮಾಡೋದು ಬೇಡ ಅಂತ ಹೇಳೋದಿಲ್ಲ, ಆದ್ರೆ ಏನೈತಿ ಅದ್ರ ತಕ್ಕ ಮಾಡ್ಬೇಕು ರೀ. ನಾವು ಈಗ ಹೇಳಿದಲ್ಲ, ನಮಗೆ ಡೈಲಿಸಿಸ್ ಹಾರ್ಟ್ ಪ್ರಾಬ್ಲಮ್ ಒಂದೊಂದು ಪ್ರಾಬ್ಲಮ್ ಐತಿ ರೀ ಮಂದಿಗೆ, ಅದಕ್ಕೆ ಅನಾನುಕೂಲ ಮಾಡಿದ್ರೆ ನಡೀತದೆ ಸರ್.
ಆರೋಗ್ಯ ಒಳಗೆ ಸ್ವಲ್ಪ ಉಚಿತವಾಗಿ ಕೊಡಲಿ,
ಉಚಿತ ಒಳಗೆ ಮಾಡ್ಬೇಕು ರೀ, ಮಾಡ್ಬೇಕು ರೀ. ಕಾಲೇಜ್ ಮಾಡಲಿ, ಹುಡುಗರಿಗೆ, ಬಡವ್ರ ಬಡಿಗೆ, ಶಿಷ್ಯರಿಗೆ ಮಾಡಲಿ ರೀ.
ಶಿಕ್ಷಣಕ್ಕೆ ಮಾಡಲಿ.
ಅದಕ್ಕೆ ಒಂದು ಅನಾನುಕೂಲ ಬೇರೆ ಐತಿ. ಈಗ 2-2 ಸಾವಿರ ರೂಪಾಯಿ ನೀವು ಕೊಡ್ತೀರಿ, ಆ ಎದರ್ಲಿಂದ ಏನು ಪ್ರಾಫಿಟ್ ಐತಿ ಆಧಾರ ಹೇಳ್ರಿ ನಿಮ್ಗೆ. 2,000 ರೂಪಾಯಿ ಕೊಟ್ಟರು ಈಗ ಮೊದಲು 1300 ರೂಪಾಯಿ ಇತ್ತು ರೀ ಅಕ್ಕಿ, ಈಗ ಎಷ್ಟಾಗೈತಿ? 1650. ಎಷ್ಟು ವರ್ಷ ರೀ ಹಿಂದೆ? 3 ವರ್ಷ ಹಿಂದೆ ರೀ 1150 ರೂಪಾಯಿ ಇತ್ತು ರೀ ಯಾವುದೋ ವೈಷ್ಣವಿ.
ವರ್ಷದಿಂದ 1200 1100 ರೂಪಾಯಿ,
ಈಗ ಏನೈತಿ ರೀ ರೇಟ? 1650 ರೂಪಾಯಿ ಸರ್, 1650 ರೂಪಾಯಿ.
1650 ರೂಪಾಯಿ.
ಈ ಅನಾನುಕೂಲ ಅನ್ನೋದು ಸರ್.
ಏನು ಕಾರಣ ಅನ್ಬೋದು ರೀ ಇದಕ್ಕೆಲ್ಲ ರೇಟ್ ಜಾಸ್ತಿ ಆದ?
ಇಲ್ಲೇ ಏರಿಸಿದ್ರೆ ಒಂದು ಕರೆಂಟ್ ಬಿಲ್ ಏರಿಸ್ತಾರೆ, ಅವ್ರಿಗೆ ಮಿಲ್ ಅವರು ಏರಿಸ್ತಾರೆ, ಎಲ್ಲ ಇರ್ತಾವೆ ರೀ.
ಎಲ್ಲ ಒಂದಕ್ಕೊಂದು ಒಂದಕ್ಕೊಂದು.
ಒಂದಕ್ಕೊಂದು ಲಿಂಕ್ ಇರ್ತದೆ ಸರ್. ಅದೇ ನಿಮ್ಗೊಂದು ಫ್ರೀ ಕೊಡ್ಬೇಕಂದ್ರೆ ಅದಕ್ಕಿಂದ ಮತ್ತೊಬ್ಬರಿಗೆ ಪ್ರಾಫಿಟ್ ಮಾಡಕ್ಕೆ ಕೊಡ್ಬೇಕು ನಾವು, ಇಲ್ಲಾಂದ್ರೆ ಹಂಗೆ ಫ್ರೀ ಕೊಡೋಲ್ಲ ಅವ್ರು. ಈಗ ಲೈಟ್ ಬಿಲ್ ಏರಿಸಿದ ಮೇಲೆ ಅವ್ರು ಏನು ಮಾಡ್ತಾರೆ, ಅವ್ರು ಅಕ್ಕಿ ರೇಟ್ ಏರಿಸ್ತಾರೆ. ಅಕ್ಕಿದ ಎಣ್ಣೆದು ಒಂದೇ ರೀ, ಅಕ್ಕಿದು ಹೇಳಾಕಿಲ್ಲ, ಎಲ್ಲ ರೇಟ್ ಏರ್ಬಿಟ್ಟವು ಸರ್. ಏನದಾವು?
ಸರ್ ಈಗ ಸರ್ಕಾರಗಳ ಅಧಿಕಾರ ಬರ್ಬೇಕಂತೇಳಿ ಗ್ಯಾರಂಟಿ ಸ್ಕೀಮ್ ಮನಸ್ಸು ಇಚ್ಛೆ ಕೊಡ್ಲಿಕ್ಕತ್ತಾರಲ್ಲ, ನಮ್ಮ ಆಶೆ ಆರಿಸ್ತಂಬರ್ರಿ ಅಂತ ಹೇಳಿ, ಅದರಿಂದ ದುಡಿಯೋ ವರ್ಗಕ್ಕೆ ಕೆಟ್ಟ ಸಮಸ್ಯೆ ಆಗತ್ತೆ ಸರ್.
ಹಾಂ ಹಾಂ,
ಈಗ ನೀವು ದುಡಿಯೋ ವರ್ಗ
ಭಾಳ ಭಾಳ ಸಮಸ್ಯೆ ಐತೆ ಸರ್, ಭಾಳ ಸಮಸ್ಯೆ ಐತ್ರಿ ದುಡಿಯೋರಿಗೆ. ಸಮಸ್ಯೆ ಏನೈತ್ರಿ, ಈಗ ಕಂತು ಕಟ್ಟೋದನ್ನು ಪ್ರಾಬ್ಲಮ್ ಆಗಿಬಿಟ್ಟೈತೆ ಸರ್. ಒಂದು ತಿಂಗಳದ ಒಂದೊಂದು 8,000 ರೂಪಾಯಿ ಕಂತು ಗಾಡಿ ಇರ್ತದೆ, ಬರೀ 8,000 ಅಂತ ತಿಳ್ಕೊರಿ ನೀವು. 8,000 ರೂಪಾಯಿ ಮನಿ ಮೇಂಟೆನೆನ್ಸ್ ಮಾಡಿ 8,000 ರೂಪಾಯಿ ತೆಗೆದು ವಜ್ಜೆ ಆಗ್ತದೆ. ಅನಾನುಕೂಲ ಅಂತ ಹೇಳಾಕ್ತಾರೆ ಇವ್ರು. ಬಡವ್ರಿಗೆ ಮಾಡಲಿ. ನಾವು ಏನು ಹಾಕ್ತೀವಿ, ಗೌರ್ಮೆಂಟ್ಲಿಂದ ಅವ್ರಿಗೇನು ಪ್ರಾಬ್ಲಮ್, ಬಾಡಿ ಪ್ರಾಬ್ಲಮ್ ಐತಿ, ಅವ್ರಿಗೆ ಸವಲತ್ತು ಮಾಡ್ಕೊಳ್ಳಿ ಗೌರ್ಮೆಂಟ್ಲಿಂದ. ಅದು 1 ಲಕ್ಷ ರೂಪಾಯ್ದ ಆಪ್ರೇಷನ್ ಇರಲಿ, ಡೈಲಿಸಿಸ್ ಐತಿ ವಾರ ಇರಲಿ, ಅದು ಫ್ರೀ ಮಾಡ್ಕೊಳ್ಳಿ ಅವರು. ಇಂಥದ್ದು ಎಲ್ಲರೂ ಬೂತ್ ಆಗಲಿ ಅವರು. ಕೆಂಶಾಗ ಮಾಡ್ಬೇಕಂತ ಬೇಡ, ಬೇರೆ ಹಾಸ್ಪಿಟಲ್ದಾಗೂ ಹೋಗಿ ಫ್ರೀ ಮಾಡ್ಕೊಂಡು ಬರ್ರಿ ಅಂತೇಳಿ ಒಂದು ಕಾರ್ಡ್ ಕೊಳ್ಳಿ ಅವ್ರಿಗೆ, ಯಾರು ಗೌರ್ಮೆಂಟ್ಲಿಂದ. ಇದು ಮಾತು ಬೇರೆ ಐತೆ ಸರ್. ಇದು ನೀವು ಆದ ಬಿಟ್ಟು ಈಗ ನೋಡಿರಿ, ಮೊನ್ನೆ ನಮ್ದು ಸ್ಟ್ಯಾಂಡ್ದಾಗ ಬೊಂಗ ಪ್ರಾಬ್ಲಮ್ ಆತು, ಆಮೇಲೆ 4 ಲಕ್ಷ ರೂಪಾಯಿ ಖರ್ಚು ಮಾಡ್ಯಾನ ಸರ್.
ಏನಾಗೈತೆ ರೀ, ಒಂದು ಸಣ್ಣ ಪ್ರಾಬ್ಲಮ್ ರೀ, ಒಂದು 4 ಲಕ್ಷ ರೂಪಾಯಿ ಖರ್ಚು ಮಾಡಿ ನಾ ಅದು ಇಂಪ್ರೂವ್ಮೆಂಟ್ ಇಲ್ಲ ರೀ ಅವ. ಅಂಥವ್ರಿಗೆ ಸ್ವಲ್ಪ ಏನಾರು ಹೆಲ್ಪ್ ಮಾಡ್ಬೇಕು ರೀ ಗೌರ್ಮೆಂಟ್ಲಿಂದ.
ದುಡಿಯೋ ವರ್ಗಕ್ಕೆ ಈ ಥರ ಏನಾರ ದುಡ್ಡನ್ನು ದೊಡ್ಡ ಅಮೌಂಟ್ ಬಂದು ಬಿತ್ತಪ್ಪ ಅಂದ್ರೆ ಆರ್ಥಿಕವಾಗಿ ಕುಗ್ಗಿ ಹೋಗ್ಬಿಡ್ತಾರ ಅಂತ ಹೇಳಿ.
ಹೌದು ರೀ, ಹೌದು, ಮಾಡ್ಬೇಕು ಸರ್. ಗೌರ್ಮೆಂಟ್ಲಿಂದ ಏನೈತಿ ಅವ್ರು ಮಾಡಲಿ, ಅನಾನುಕೂಲ ಮಾಡಲಿ, ಅವ್ರು ಅನುಕೂಲ ಮಾಡ್ಬೇಕು ಕೊಟ್ರಿ.
ಅನುಕೂಲ ಮಾಡಲಿ.
ಬಡವ್ರಿಗೆ ಏನೈತಿ ಅನುಕೂಲ ಮಾಡಿಕೊಡ್ಬೇಕು. ಇಲ್ಲಾಂದ್ರೆ ಬಡವ್ರನ್ನ ಅದಾರ ರೀ, ಇಂಪ್ರೂವ್ಮೆಂಟ್ ಆಗಿಲ್ಲ. 2000 ಕೊಟ್ರು ಏನು ಇಂಪ್ರೂವ್ ಅದಾರ?
ಬಡ ಬಡವರಾಗೇ ಇರ್ತಾರೆ.
2000 ಕೊಟ್ಟರು ಯಾರು ಇಂಪ್ರೂವ್ಮೆಂಟ್ ಅದಾನ್ರಿ? ಯಾರು ಇಲ್ಲ, ಬಡವ್ರು ಅದಾನ ರೀ. ಮತ್ತು ಬಡವ್ರು ಅಂತಾರೆ ಅದಕ್ಕೆ 2000 ರೂಪಾಯಿ ತೊಗೊಂಡ್ರು ಬಡವ್ರು ಅಂತಾರೆ, ಸೌಕಾರ ಅನ್ನೋದಿಲ್ಲ ಅವಂಗೆ.
ಈಗ ನಿಮ್ದು ದುಡಿಮೆ ಮೊದಲು ಎಷ್ಟಿತ್ತು ಸರ್, ಈಗ ಎಷ್ಟಾಗೈತಿ?
ಭಾಳ ಕಡಿಮೆ ಆಗೈತೆ ಸರ್.
ಎಕ್ಸಾಂಪಲ್ ನಿಮ್ಮ ಮನೆಯೊಳಗೆ ಎಷ್ಟು ಜನ ಇದೆ ಸರ್ ನೀವು?
ಈಗ ನಮ್ಮ ಮನ್ಯಾಗ 7 ಮಂದಿ ಇದ್ರು ನಾವು.
ಈಗ ನಿಮ್ಮ ಮನೆಯೊಳಗೆ ದುಡಿಮೆ ಮಾಡ್ರಿ ನೀವು ಒಬ್ಬರೇ, ಈಗ ನಿಮ್ಮಿಂದ ಮನೆ ನಡೀತದೆ, ಸಾಲ ಸೌಲಭ್ಯಗಳು ಏನು ಮಾಡಿದ್ರೆ ನೀವು ತೀರಿಸ್ಬಾರ್ದು.
ನಾವು ಒಬ್ಬರು ರೀ ಸರ. ಮನೆ ನಡೀತದೆ ರೀ, ನಾವು ತಿರುಗಿಸ್ಬೇಕು ರೀ. ಮತ್ತು ರಾತ್ರಿ ಆಗಲಿ ಬಿದ್ದು ಬಿಡಬೇಕು, ಬಿದ್ದು ದುಡಿಬೇಕು ರೀ ಇಲ್ಲಿ.
ಮತ್ತು ಅದು ಹೆಂಗೆ ನಡೆಯುತ್ತೆ ಸರ್ ಅದು?
ಮತ್ತೇನು ಮಾಡ್ಬೇಕು ರೀ ಸರ?
ಅಲ್ಲಿ ಹೆಂಗೆ ನಡೆಯುತ್ತೆ ಅಂತ ಸಮಸ್ಯೆ ಆಗ್ತಾ ಇದೆ.
ಹಂಗೆ ಸಮಸ್ಯೆ ಆಕೈತೆ ಸರ, ಸಮಸ್ಯೆ ಆಕೈತೆ. ಅದು ಯಾರಿಗೆ ಹೇಳ್ಕೊಳಕ್ಕೆ ಬರ್ದಲ್ಲ, ನಮ್ಮ ಸಮಸ್ಯೆಗೆ ಮತ್ತೊಬ್ರಿಗೆ ಹೇಳ್ಕೊಳಕ್ಕೆ ಬರ್ದಲ್ಲ.
ಮೊದಲು ಬಾಡಿಗೆ ಎಷ್ಟು ಬರುತ್ತೆ ಸರ್ ಸ್ಟಾರ್ಟಿಂಗ್ ನಿಮ್ಮದು?
ಮೊದಲು ಇರ್ತಿದ್ರಿ ತಿಂಗ್ಳಕ್ಕೆ ಒಂದು 30 ಬಾಡಿಗೆ ಹೊಡಿತೀವಿ, 20 ಆಗ್ತಿಲ್ಲ ಈಗ.
20 ಆಗ್ತಾ ಇಲ್ಲ.
20 ಬಾಡಿಗೆ ಆಗ್ತಿಲ್ಲ ರೀ. ಹಂಗೆ ಪರಿಚಯ ಮ್ಯಾಗ ಕಾಂಟ್ಯಾಕ್ಟ್ ಮ್ಯಾಗ ನಮ್ಮ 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 ನಡ್ದೈತಿ ಸರ್.
ಹಾಂ,
15 ಬಾಡಿಗೆ ಹಾಕ ನೋಡ್ರಿ
ಹಾಂ
15 ಬಾಡಿಗೆ ಆಗ್ತಾ ಹೋಗ್ತಾವೆ. ಆದ್ರೂ ಸಾಲದಲ್ಲಿ ನೀವು.
ತಿಂಗಳಿಗೆ.
ಹಾಂ, ಇಷ್ಟು
ಆಮೇಲೆ ಈಗ ದಿನಕ್ಕೂ ಈಗ ದಿನಸಿ ಖರ್ಚು ಜಾಸ್ತಿ ಆಗ್ಬಿಟ್ಟೈತಿ. ನೀವು ದುಡ್ದು ರೊಕ್ಕನು ಮತ್ತೆ ಅಲ್ಲಿ ತಿನ್ನಕ್ಕೆ
ಎಲ್ಲ ಖರ್ಚು ರೀ. ಏನು ಪ್ರಾಫಿಟ್ ಇಲ್ಲ ರೀ, ಪ್ರಾಫಿಟ್ ಇಲ್ಲ. ಈಗ ನೋಡಿರಿ, ಮೊದಲು ನೀವು 3 ವರ್ಷದಿಂದ ಎಲ್ಲ ಐಟಮ್ ಸಸ್ತಾ ಐತ್ರಿ. ಈಗ 3 ವರ್ಷ ಮ್ಯಾಗ ನೀವು ಆ ಕ್ಯಾಲ್ಕುಲೇಷನ್ ಈ ಕ್ಯಾಲ್ಕುಲೇಷನ್ ನೋಡಿರಿ. 3 ವರ್ಷ ಹಿಂದಿನ ಕ್ಯಾಲ್ಕುಲೇಷನ್, ಈಗಿಂದ ಜಸ್ಟ್ ಕ್ಯಾಲ್ಕುಲೇಷನ್ ಏನೈತೆ ನೋಡಿರಿ, ನಿಮ್ಗೆ ಗೊತ್ತಾಗ್ಬಿಡ್ತು.
ಒಂದು ಕಡೆ ಕಡಿಮೆ ಮಾಡಿ ಇನ್ನೊಂದು ಕಡೆ ಜಾಸ್ತಿ ಆಗ್ಬಿಟ್ಟು
ಎಲ್ಲ ಏರ್ತೈತೆ ಸರ್, ಎಲ್ಲ ನಮೂನೆ ಏರ್ಬಿಡ್ತಾವೆ, ಒಂದಂತಲ್ಲ ಎಲ್ಲ ನಮೂನೆ ಎಲ್ಲ ಐಟಮ್ ಏರ್ಬಿಟ್ಟವ್ರು ಸರ್. ಈಗ ನೋಡಿರಿ, ನಮ್ಗೆ ಈಗ ಪ್ಯಾನಿಕ್ ಬಟನ್ ಅವಶ್ಯಕತೆ ಇಲ್ರಿ ಅದಕ್ಕೆ. 13,000 ರೂಪಾಯಿ ಕೊಟ್ಟರು ನೀವು ಟ್ಯಾಕ್ಸಿ ಪ್ಯಾನಿಕ್ ಬಟನ್ ಹಾಕಬೇಕು, ಇಲ್ಲಾಂದ್ರೆ ಇಲ್ಲ, RTO permission ಇಲ್ಲ
ಓ ಅದು
ಪಾಸಿಂಗ್ ಇಲ್ಲ.
ಪಾಸಿಂಗಿಗೆ.
ಅದು
13,000 ರೂಪಾಯಿ ಪ್ಯಾನಿಕ್ ಬಟನ್ ರೇಟ್ ರೀ ಅದು. ಈಗ ಹೊರಗೆ ಆಗೋಗಿದ್ರೆ 3,000 ರೂಪಾಯಿದಾಗ GPR ಹಾಕೈತ್ರಿ ಅದು, ಅದು ನಡೋದಿಲ್ಲ ಅಂತ್ರಿ ಅದು. ಅದು ಹಾಕ್ಬೇಕು ಪ್ಯಾನಿಕ್ ಬಟನ್. ಅದ್ರ ಕಿಮ್ಮತ್ತು 50 ರೂಪಾಯಿ ರೀ ಮಾರಾಕ ಹೋಗಿದ್ರೆ. ಫೈಬರಿಂದ ಐತ್ರಿ 3 ಬಟನ್ ಅದ, ತೋರಿಸ್ಲಿ ಏನ್ರಿ ಅದು ನೋಡ್ಕೊಂಡ್ರಿ. ಅಲ್ಲೇ ಐತೆ ನೋಡ್ರಿ, ಹೊಡೀರಿ ಅಲ್ಲಿ, ಅಲ್ಲಿ ಮೂಲ್ಯಾಗ ಐತೆ ನೋಡ್ರಿ ಆ ಪ್ಯಾನಿಕ್ ಬಟನ್ ಅಲ್ಲೇ ಐತೆ ನೋಡ್ರಿ. ಅದ್ರ ಕಿಮ್ಮತ್ತು 50 ರೂಪಾಯಿ ಇಲ್ಲ ಸರ.
ಇದನ್ನ ಹೇಳಿ.
ಹಾಂ, ಇದೆಲ್ಲ ನಮ್ಗೆ ತೊಂದರೆ ಮಾಡಿರ್ತಾರೆ. ಟ್ಯಾಕ್ಸ್ ಆಗಲಿ, ಈಗ ಮೊದಲು ಸ್ಪೀಡ್ ಗವರ್ನರ್ ಅಂತ ಹಾಕಿದ್ರಿ, ಸ್ಪೀಡ್ ಗವರ್ನರ್ ಹಾಕಿದ್ವಿ. ಆಮೇಲೆ ಇದು ಪ್ಯಾನಿಕ್ ಬಟನ್ ಒಂದರ್ಲಿಂದ ಒಂದ್ರ ಚಾಲೂನ ಐತ್ರಿ. ಮತ್ತೆ ಮತ್ತೆ ಎಲ್ಲಿ ಹೋಗೈತೆ ಅದು ಗೌರ್ಮೆಂಟ್ಗೆ ಜಮಾ ಆಕೈತೆ ರೊಕ್ಕ ಅದು.
Number plate.
ಹಾಂ, ನಂಬರ್ ಪ್ಲೇಟ್ ರೀ. ಆಮೇಲೆ
ಈಗ HSRP number plate ಬಂದ
ಅದ್ರಗಿಂತ ಮುಂಚೆ ಒಂದು ಪರ್ಸಿಂಗ್ ನಂಬರ್ ಪ್ಲೇಟ್ ಹಾಕಿದ್ರೆ ಹಾಕಂತ ಹೇಳಿದ್ರಿ. ಅದಾಗಿದ್ಮೇಲೆ HRP ಅದು ಬಂತು ರೀ, ಅದು ಹಾಕಿದ್ವಿ.
ಅದು 1100 ರೂಪಾಯಿ ಅದು ನಂಬರ್ ಪ್ಲೇಟ್.
ಹಾಂ, ನಂಬರ್ ಪ್ಲೇಟ್ ರೀ. ಮತ್ತೆಲ್ಲ ಒಂದು ನಮೂನಿ ನಮ್ಮ ಕಡೆಯೂ ಚಾಲೂ ಐತ್ರಿ. ಈಗ ನಮ್ಗೆ ಅವ್ರು 2000 ರೂಪಾಯಿ ಕೊಡೋದಿರಲಿ, ಈಗ ನಮ್ಮ ಕಡೆಯೂ ಸ್ಲೋ ಮೋಷನ್ಲಿಂದ ತೊಗೊಳಕತ್ತಾರೆ ರೀ.
ಏನಿದೆ ಟ್ಯಾಕ್ಸಿ ತೊಗೊಂಡಂಗ ನೋಡ್ರಿ.
ಹಂಗೆ.
ಹಾಂ, ಸರ್, ಇದೆಲ್ಲ ಬಂದ್ ಮಾಡ್ಬೇಕು ರೀ ಅವ್ರು.
ಅಂತಿಮವಾಗಿ ಸರ್ಕಾರ ಏನ್ ಹೇಳಕ್ ಬಯಸ್ತೀರಿ ನೀವು?
KSRTC ಬಸ್ಗೆ ಏನು ಲೇಡೀಸ್ಗೆ ಬಿಟ್ಟಾರಲ್ಲ, ಅದು ಫಸ್ಟ್ ಬಂದ್ ಮಾಡ್ಬೇಕು ರೀ ಸರ್. ಅದು ಬಂದ್ ಮಾಡಿದರೆ ಎಲ್ಲದು ಬಿಸ್ನೆಸ್ ನಡೀತಾವ್ರಿ. ಇಲ್ಲಾಂದ್ರೆ ಬಿಸ್ನೆಸ್ ಸ್ಟಾಪ್ ಆಕದೆ. ಟ್ಯಾಕ್ಸಿಲೇನ ಅಂತಲ್ಲ ರೀ, ಎಲ್ಲರದು ಆಟೋದಾಗಲಿ ಟ್ಯಾಕ್ಸಿದಾಗಲಿ ಎಲ್ಲರದು ನಡಿಬೇಕಂದ್ರೆ ಇದು KSRTC bus ಬಂದ್ ಮಾಡ್ಬೇಕು.
ಆಟೋ ಮತ್ತು ಟ್ಯಾಕ್ಸಿ ನಡೆಯೋದು
ಮಾಡ್ಬೇಕು ರೀ, ಬಂದ್ ಮಾಡ್ಬೇಕು. ಈಗ ಕಾಲೇಜ್ ಸ್ಟೂಡೆಂಟ್ಗೆ ಇರಲಿ ಅವ್ರು ಫ್ರೀ ಇರಲಿ. ಕಾಲೇಜ್ ಸ್ಟೂಡೆಂಟ್ ಹುಡುಗರು ಕಾಲೇಜ್ ಕಲಿಯೋರಿಗೆ ಅವ್ರಿಗೆ ಫ್ರೀ ಇರಲಿ ಅವ್ರು, ಅದು ಮಾತು ಬೇರೆ ಐತಿ. ಆಮೇಲೆ ಇವ್ರು ದುಡ್ಕೊಂಡು ತಿನ್ನೋರು ಈಗ ಯಾವಾಗಾರೊಮ್ಮೆ ಲೇಡೀಸ್ ಹೋಗ್ತಾರ, 100 ರೂಪಾಯಿ ಟಿಕೆಟ್ ತಗೋದು ಹೋದಲ್ಲನ್ರಿ ಅವ್ರು ಹೋಗ್ತಾರ, ಮತ್ತು ಅವ್ರಿಗೆ ಫ್ರೀ ಅದಕ್ಕೆ ಇಡ್ಬೇಕು ರೀ.
ದಿನಾಂಕ
ಮಾಡಕ್ಕೆ ಹೋಗ್ಬಾರ್ದು ರೀ, ಫ್ರೀ ಇಡಬಾರ್ದು, ಫ್ರೀ ಇಡಬಾರ್ದು ರೀ ಸರ್, ಫ್ರೀ ಬಂದ್ ಮಾಡ್ಬೇಕು ರೀ ಸರ್.